ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಪಲ್ಲವಿ ಶಂಕರ್. ಕಳೆದ ವಾರ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರು ಸರ್ಕಾರಿ ಕೆರೆ ಜಮೀನನ್ನ ಹೇಗೆ ಒತ್ತುವರಿ ಮಾಡಿಕೊಂಡಿದ್ರು ಅನ್ನೋದ್ರ ಬಗ್ಗೆ ದಾಖಲೆ ಸಮೇತ ನಾವು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ವಿ. ಈ ವಾರ ಮತ್ತೊಂದು ಅಕ್ರಮದ ಬಗ್ಗೆ ನಾನು ನಿಮ್ಗೆ ಹೇಳೋಕೆ ಹೊರಟಿದ್ದೀನಿ. ರಾಜ್ಯದಲ್ಲಿ ಚರ್ಚೆಗೊಳಪಟ್ಟಂತ ವಿಚಾರ, ಜಿಂದಾಲ್ಗೆ Congress ಸರ್ಕಾರ ಯಾವ ರೀತಿ ಚಿಲ್ಲರೆ ಹಣದಲ್ಲಿ ಜಮೀನನ್ನ ಮಂಜೂರು ಮಾಡ್ತಾ ಇದೆ ಅಂತ ಹೇಳಿ, ಒಂದು ಎಕರೆಗೆ ಲಕ್ಷದಂತೆ ಯಾವ ರೀತಿ ಜಮೀನನ್ನ ಮಂಜೂರು ಮಾಡಿದೆ ಅಂತ ವಿಪಕ್ಷದಲ್ಲಿದ್ದ ಭಾರೀ ವಿರೋಧವನ್ನ ವ್ಯಕ್ತಪಡಿಸಿತ್ತು.
ಮಾರಾಟ ಮಾಡಿಕೊಟ್ಟಿರುವಂತ ಅದ್ರ ಹಿಂದೆ ಇರುವಂತ ರಹಸ್ಯ ಏನು, ಎಷ್ಟು ಕಿಕ್ ಬ್ಯಾಕ್ ನಿಮಗೆ ಬಂದಿದೆ, ಈ ಬಗ್ಗೆ ರಾಜ್ಯದ ಜನಕ್ಕೆ ಸ್ಪಷ್ಟನೆಯನ್ನು ನೀಡಬೇಕಾಗಿದೆ.
ಒಂದು ಎಕರೆಗೆ 1,22,000ಕ್ಕೆ ನೀವು ಅಷ್ಟು ಫಲವತ್ತಾದ ಭೂಮಿಯನ್ನ ಮಾರಾಟ ಮಾಡ್ಕೊಂತೀರಂದ್ರೆ ಅರ್ಥ ಏನು? ಯಾರ್ಯಾರಿಗೆ ಕಿಕ್ ಬ್ಯಾಕ್ ಹೋಗಿದೆ, ಯಾರ್ಯಾರಿಗೆ ಶೂಟ್ ಕೇಸ್ ಹೋಗಿದೆ? ಸಿದ್ದರಾಮಯ್ಯನವರು ಯಾಕೆ ಮೌನ ಇದ್ದಾರೆ?
ಯಾಕೆ ಸಿದ್ದರಾಮಯ್ಯನವರೇ ನೀವ್ಯಾಕೆ ಮಾತಾಡ್ತಾ ಇಲ್ಲ? ನಿಮಗೂ ಜಿಂದಾಲ್ ಕಂಪನಿಯಿಂದ ಕಿಕ್ ಬ್ಯಾಕ್ ಬಂದಿದೆಯಾ? ನೀವ್ ಹೇಳ್ತಾ ಇದ್ರಿ ಚೌಕಿದಾರ್ ಚೋರ್ ಅಂತ ಹೇಳಿ. ಚೌಕಿದಾರ್ ಅಲ್ಲ ಚೋರು, ನೀವು ಚೋರು, ನಿಮ್ಮ ಸಂಪುಟದ ಸಹೋದ್ಯೋಗಿಗಳು ಚೋರು.
ಆದ್ರೆ ಯಾವಾಗ Congress ಅಧಿಕಾರಕ್ಕೆ ಬಂತೋ ಜಿಂದಾಲ್ಗೆ ಜಮೀನನ್ನ ಮಂಜೂರು ಮಾಡಿದೆ. ಅದರ ಜೊತೆಗೆ ಉಪಮುಖ್ಯಮಂತ್ರಿ DK Shivakumar ಅವರು ಕೂಡ ಇದನ್ನ ಸಮರ್ಥಿಸಿಕೊಂಡಿದ್ದಾರೆ.
ಹಳ್ಳಿಲಿರೋ ಯಾರು ಟ್ಯಾಕ್ಸ್ ಕಟ್ಟುವುದಿಲ್ಲ, ಬರೀ ಫಾರ್ಮಿಂಗ್ ಮಾಡ್ತಾರೆ, ಡೆವಲಪ್ಮೆಂಟ್ ನಾವು ಮಾಡ್ತೀವಿ. ಕೈಗಾರಿಕೆಗಳು ಮಾತ್ರ ಏನೋ ಒಂದಷ್ಟು GST ಕಟ್ತಾರೆ, ಒಂದಷ್ಟು ಕಮರ್ಷಿಯಲ್ ಟ್ಯಾಕ್ಸ್ ಕಟ್ತಾರೆ, ಒಂದಷ್ಟು ಸೇಲ್ಸ್ ಟ್ಯಾಕ್ಸ್ ಕಟ್ತಾರೆ, ಬೇರೆ ಬೇರೆ ಏನೇನೋ ರೀತಿಲಿ ಏನೇನು ಅವ್ರಿಗೆ ಇದೆಯೋ ಎಲ್ಲ ಮಾಡ್ತಾರೆ, ಎಂಪ್ಲಾಯ್ಮೆಂಟು ಕ್ರಿಯೇಟ್ ಮಾಡ್ತಾರೆ.
ನೋಡ್ರಿ, ಜಿಂದಾಲು ನಮಗೆ ಇಂಡಸ್ಟ್ರೀಸ್ ಬರಬೇಕು, ಕೈಗಾರಿಕೆಗೆ ಉತ್ತೇಜನ ಕೊಡಬೇಕು. ಕರ್ನಾಟಕ ರಾಜ್ಯದಲ್ಲಿ ಏನು ಪಾಲಿಸಿ ಇದೆ ಆ ಪಾಲಿಸಿ ಪ್ರಕಾರ ನಾವು ಮಾಡಿದ್ದೀವಿ. ಸರ್ಕಾರ ಈಗೇನು ನಾವು ಹೊಸ್ದಾಗೇನು ಕೊಟ್ಟಿಲ್ಲ, ಮೊದಲು ಕೊಟ್ಟಿದ್ದನ್ನು ರಾಟಿಫೈ ಮಾಡಿ ಅವ್ರಿಗೆ ಸೇಲ್ ಡೀಡ್ ಮಾಡಿಕೊಟ್ಟಿದ್ದೀವಿ. ಸಾವಿರಾರು ಜನ, ಲಕ್ಷಾಂತರ ಜನ ಇಂಡಸ್ಟ್ರೀಸ್ಗೆ ಏನು ಒಂದು ಇದನ್ನು ಮಾಡಿಕೊಟ್ಟಿದ್ದೀವಿ, ಅದನ್ನೇ ನಾವು ಮಾಡಿರೋದು. BJP ಅವ್ರು ಏನು ಮಾಡಿದ್ದಾರೆ ಅದನ್ನೇ ನಾವು ರಾಟಿಫೈ ಮಾಡಿರೋದು.
ಆದ್ರೆ ನಾನ್ ಹೇಳೋಕ್ ಹೊರಟಿರೋದು ಜಿಂದಾಲ್ ಕಥೆಯಲ್ಲ. ಈ ವಿಚಾರ ಬಯಲಿಗೆ ಬರ್ತಾ ಇದ್ದಂತೆ ಇದರ ಬೆನ್ನಲ್ಲೇ Congress ಸರ್ಕಾರ ಮತ್ತೊಂದು ತಪ್ಪನ್ನ ಮಾಡಿದೆ. SLR Metaliks private ಲಿಮಿಟೆಡ್ಗೆ ಉಚಿತವಾಗಿ ಜಮೀನನ್ನ ಮಂಜೂರು ಮಾಡೋದಕ್ಕೆ ಹೊರಟಿದೆ. ಇದರ ಕಾನೂನು ಇಲಾಖೆಯ ರಿಪೋರ್ಟ್ ಏನಿದೆ ಆ ರಿಪೋರ್ಟ್ ಅನ್ನ the file ಬಯಲಿಗೆಳಿತಾ ಇದೆ. ಮಿಕ್ಸ್ಡ್ ಮೆಟಲ್ಸ್ ಅಂದ್ರೆ ಮಿಶ್ರ ಲೋಹ ಮತ್ತು ವಿಶೇಷ ಉಕ್ಕಿನ ಉತ್ಪಾದನೆ ಆಗಿರುವಂತಹ ಈ SLR Metaliks private limited ಏನಿದೆ ಈ ಕಂಪನಿಗೆ ಹಗರಿಬೊಮ್ಮನಹಳ್ಳಿ ಬಳಿ ಇರುವಂತಹ ನಾರಾಯಣಕೆರೆ ಗ್ರಾಮದಲ್ಲಿ 30.08 ಎಕರೆ ವಿಸ್ತೀರ್ಣದ ಸರ್ಕಾರಿ ಜಮೀನನ್ನ ಉಚಿತವಾಗಿ ಮಂಜೂರು ಮಾಡೋದಕ್ಕೆ ಸರ್ಕಾರ ತುದಿಗಾಲ್ನಲ್ಲಿ ನಿಂತಿದೆ. ಇದರ ಫೈಲನ್ನ ಕೂಡ ಫಾಸ್ಟ್ ಆಗಿ ಮೂವ್ ಮಾಡೋದಕ್ಕೂ ಕೂಡ ಮುಂದಾಗಿದೆ. ಇದಕ್ಕೆ ಕಾನೂನು ಇಲಾಖೆ ಒಂದು ಒಪಿನಿಯನ್ ಅನ್ನ ಕೊಟ್ಟಿದೆ, ಈ ರೀತಿ ಉಚಿತವಾಗಿ ಜಮೀನನ್ನ ಕೊಡಬಹುದಾ ಅನ್ನುವಂಥ ವಿಚಾರವಾಗಿ. ಹಾಗಿದ್ರೆ ಕಾನೂನು ಇಲಾಖೆ ಏನ್ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಟ್ಟಿದೆ, ಯಾಕೆ ಸರ್ಕಾರ ಇದನ್ನ ಬದಿಗಿಟ್ಟು ಉಚಿತವಾಗಿ ಕೊಡೋದಕ್ಕೆ ಮುಂದಾಗಿದೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ.
ಇನ್ನು 30.08 ಎಕರೆ ವಿಸ್ತೀರ್ಣದ ಸರ್ಕಾರಿ ಜಮೀನನ್ನ ಉಚಿತವಾಗಿ ಮಂಜೂರು ಮಾಡುವಂಥ ಪ್ರಕರಣದಲ್ಲಿ ಕೆಐಎಡಿಬಿ ಅಂತಿಮ ಫಲಾನುಭವಿಯೇ ಅಲ್ಲ. ಆದರೂ ಕೂಡ ಈ ಪ್ರಸ್ತಾವನೆಗೆ Congress ಸರ್ಕಾರ ಬಿರುಸಿನ ಚಾಲನೆಯನ್ನ ಕೊಡ್ತಾ ಇದೆ. ಈ ಕಂಪನಿಗೆ ಉಚಿತವಾಗಿ ಜಮೀನು ಮಂಜೂರು ಮಾಡುವಂತ ಪ್ರಸ್ತಾವನೆಯು Congress ಸರ್ಕಾರದಾಗಿರಲಿಲ್ಲ. ಹಿಂದಿನ BJP ಸರ್ಕಾರದಲ್ಲಿಯೇ ಇದು ಸಲ್ಲಿಕೆಯಾಗಿತ್ತು. ಸರ್ಕಾರಿ ಅನಾಧೀನ ಜಮೀನುಗಳನ್ನ ಕರ್ನಾಟಕ ಭೂ ಮಂಜೂರಾತಿ ನಿಯಮಗಳು 1969ರ ನಿಯಮ 20D ಅಡಿಯಲ್ಲಿ ಉಚಿತವಾಗಿ ಮಂಜೂರು ಮಾಡಲು ಬರುತ್ತೆ ಅಂತ ಹೇಳಿ ಹಿಂದಿನ ಸರ್ಕಾರದಲ್ಲೇ ಪ್ರಸ್ತಾವನೆಯಲ್ಲಿ ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡಲಾಗಿತ್ತು. ಇದೇ ಕಡತವನ್ನ, ಅಂದ್ರೆ ಇದೇ ಫೈಲನ್ನ ಈಗಿನ Congress ಸರ್ಕಾರ ಮುಂದುವರಿಸಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ, ಕಾನೂನು ಸಚಿವರಾಗಿರುವಂತಹ HK Patil ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜೊತೆ ಚರ್ಚಿಸಿದ್ದಾರೆ ಅಂತ ಹೇಳಿ ಗೊತ್ತಾಗಿದೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ the file RTA ಅಡಿಯಲ್ಲಿ ದಾಖಲೆ ಮತ್ತು ಮ್ಯೂಟೇಷನ್ ಏನಿದೆ RTCಗಳನ್ನ ಕೂಡ ಪಡೆದುಕೊಂಡಿದೆ. ಮತ್ತೊಂದು ಕಡೆ ಈ ಪ್ರಸ್ತಾವನೆಯಲ್ಲಿ ಉಲ್ಲೇಖಿಸಲಾಗಿರುವಂತಹ ಅಂಶಗಳ ಪ್ರಕಾರ 30.08 ಎಕರೆ ವಿಸ್ತೀರ್ಣದ ಸರ್ಕಾರಿ ಜಮೀನನ್ನ SLR Metaliks ಲಿಮಿಟೆಡ್ಗೆ ಮಂಜೂರು ಮಾಡುವ ಉದ್ದೇಶ ಇರೋದು ಕೂಡ ಕಂಡು ಬಂದಿದೆ. ಆದ್ರೆ ಈ ಫೈಲ್ ಅನ್ನ 2024ರ ಅಕ್ಟೋಬರ್ 25ರ ಅಂತ್ಯಕ್ಕೆ ಕಂದಾಯ ಇಲಾಖೆಯ ಬಳಿ ಇರೋದು ಗೊತ್ತಾಗಿದೆ. ಬಳ್ಳಾರಿ ಜಿಲ್ಲೆಯಲ್ಲಿರುವಂತಹ ಹಗರಿಬೊಮ್ಮನಹಳ್ಳಿ ತಾಲೂಕಿನ ನಾರಾಯಣ ದೇವರಕೆರೆ ಗ್ರಾಮದ ಸರ್ವೆ ನಂಬರ್ 634, 42, 47, 53 30.08 ಎಕರೆ ಸರ್ಕಾರಿ ಜಮೀನನ್ನ KIADB ಮೂಲಕ ಕರ್ನಾಟಕ ಭೂ ಮಂಜೂರಾತಿ ನಿಯಮಗಳು 1969ರ ಅಡಿಯಲ್ಲಿ ಈ SLR Metaliks ಲಿಮಿಟೆಡ್ಗೆ ಮಂಜೂರು ಮಾಡೋದಕ್ಕೆ ಪ್ರಸ್ತಾವನೆ ಒಂದು ಸಲ್ಲಿಕೆ ಆಗಿತ್ತು. ಇದು ಆಕ್ಚುಲ್ ಫ್ಯಾಕ್ಟ್ ಪ್ರಕಾರ ನಾವು ನೋಡೋದಾದ್ರೆ ನಾರಾಯಣ ದೇವರಕೆರೆ ಗ್ರಾಮದ ಸರ್ವೆ ನಂಬರ್ 642, 47 ಮತ್ತು 53 ಏರಲ್ಲಿ ಒಟ್ಟು 30.08 ಎಕರೆ ವಿಸ್ತೀರ್ಣದ ಈ ಸರ್ಕಾರಿ ಜಮೀನೇನಿದೆ, ಸರ್ಕಾರಿ ಅನಾಧೀನ ಹಾಗೂ ಸರ್ಕಾರಿ ಕಲ್ಲುಗುಡ್ಡ ಅಂತ ಹೇಳಿ ಪಹಣಿ ಪತ್ರಿಕೆಯಲ್ಲಿ ಅದನ್ನ ರಿಜಿಸ್ಟರ್ ಮಾಡಿದ್ರು, ಅಂದ್ರೆ ಅದನ್ನ ಬರೆದಿದ್ರು. ಆದ್ರೆ ಈ ಜಮೀನುಗಳ ಪೈಕಿ ಸರ್ವೆ ನಂಬರ್ 647 ಮತ್ತು 50, 53A ಮಾತ್ರ ಸರ್ಕಾರಿ ಅನಾಧೀನ ಜಮೀನುಗಳು ಅಂತ ಇದೆ. ಇನ್ನು ಸರ್ವೆ ನಂಬರ್ 634 ಮತ್ತು 47ರಲ್ಲಿನ ಜಮೀನುಗಳು ಬಿ ಖರಾಬು ಅಂತ ಹೇಳಿ ಜಮೀನಾಗಿದೆ. ಅಷ್ಟೇ ಅಲ್ಲದೆ ಲ್ಯಾಂಡ್ಲಾಕ್ಸ್ ಅಂತ ಹೇಳಿ ಜಮೀನುಗಳಾಗಿವೆ ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ. ಮತ್ತೊಂದು ಕಡೆ ನಗರ ವ್ಯಾಪ್ತಿಯಿಂದ 24 ಕಿಲೋಮೀಟರ್ ದೂರದಲ್ಲಿರುವಂತಹ ಕಾರಣ ಇದನ್ನ ಗ್ರಾಮೀಣ ವ್ಯಾಪ್ತಿಯಲ್ಲಿದೆ ಅಂತ ಹೇಳಿ ಒಂದು ಡಾಕ್ಯುಮೆಂಟ್ಸ್ ಮೂಲಕ ಗೊತ್ತಾಗಿದೆ. ಇದೇ ಅಂಶವನ್ನ ಕಾನೂನು ಇಲಾಖೆ ತನ್ನ ಅಭಿಪ್ರಾಯದಲ್ಲೂ ಕೂಡ ಮೆನ್ಷನ್ ಮಾಡಿರೋದು ನಮಗೆ ಗೊತ್ತಾಗಿದೆ.
ಹೀಗಿದ್ರೂ ಸಹ ಈ ಜಮೀನುಗಳನ್ನ SLR Metaliks private ಲಿಮಿಟೆಡ್ಗೆ ಉಚಿತವಾಗಿ ಮಂಜೂರು ಮಾಡುವ ಪ್ರಸ್ತಾವನೆಯನ್ನ ಈವರೆಗೂ ಕೂಡ ಸರ್ಕಾರ ತಿರಸ್ಕರಿಸಿಲ್ಲ. ಹೀಗಾಗಿ ಇದು ಹಲವು ಅನುಮಾನಗಳಿಗೆ ದಾರಿಯನ್ನ ಮಾಡಿಕೊಟ್ಟಿದೆ. ಇನ್ನು ಸರ್ಕಾರಿ ಅನಾಧೀನ ಜಮೀನುಗಳನ್ನ ಕರ್ನಾಟಕ ಭೂ ಮಂಜೂರಾತಿ ನಿಯಮಗಳ ಪ್ರಕಾರ ಅಂದ್ರೆ 1969ರ ನಿಯಮ 20ರ ಡಿ ಅಡಿಯಲ್ಲಿ ಉಚಿತವಾಗಿ ಫ್ರೀಯಾಗಿ ಮಂಜೂರು ಮಾಡಲು ಬರುತ್ತೆ ಅಂತ ಹೇಳಿ ಮೆನ್ಷನ್ ಮಾಡಿರೋದು ಕೂಡ ಸರಿ ಅಲ್ಲ. ಇದನ್ನೇ ಕಾನೂನು ಇಲಾಖೆ ಕೂಡ ತನ್ನ ಟಿಪ್ಪಣಿ ಹಾಳೆಯಲ್ಲಿ ಕ್ಲೀನ್ ಆಗಿ ಮೆನ್ಷನ್ ಮಾಡಿದೆ. ಈ ಟಿಪ್ಪಣಿ ಕೂಡ ದಿ ಫೈಲ್ಗೆ ಲಭ್ಯ ಆಗಿದೆ. ಇನ್ನು ಈ ಉದ್ದೇಶಿತ ಜಮೀನುಗಳನ್ನ KIADB ಮೂಲಕ ಈ SLR Metaliks private limited ಇವರಿಗೆ ಇವರೇನ್ ಮಂಜೂರು ಮಾಡೋದಕ್ಕೆ ಮುಂದಾಗಿದ್ರು, ಇದರ ಉದ್ದೇಶ ವ್ಯಕ್ತವಾಗುವಂತಹ ಕಾರಣ ಅಂತಿಮ ಫಲಾನುಭವಿ KIADB ಆಗಿರೋದಿಲ್ಲ. ಇದನ್ನ ನಾನು ಹಿಂದೆಯೂ ಕೂಡ ಹೇಳಿದ್ದೆ. KIADBಗೆ ಜಮೀನನ್ನ ಮಂಜೂರು ಮಾಡುವುದಿದ್ದಲ್ಲಿ ಮಾತ್ರ ಕಾಲಂ 20 ಅಡಿ ಅನ್ವಯ ಆಗುತ್ತೆ, ಇನ್ನುಳಿದಂತೆ ಅವಕಾಶ ಇರೋದಿಲ್ಲ. ಆದ್ರೆ ಈ ಮಂಜೂರಾತಿ ಬಯಸುವಂತ ಸಂಸ್ಥೆಗಳೇನಿದೆ, ಅದರಲ್ಲೂ SLR Metaliks ಆಗಿರೋದ್ರಿಂದ ಕರ್ನಾಟಕ ಭೂ ಮಂಜೂರಾತಿ ನಿಯಮ 1969ರ ನಿಯಮ 22ರಲ್ಲಿ ಅನ್ವಯಿಸುತ್ತೆ. ಆದ್ದರಿಂದ ಈ ಸಂಸ್ಥೆಗೆ ಫ್ರೀಯಾಗಿ ಜಮೀನನ್ನ ಮಂಜೂರು ಮಾಡುವ ಪ್ರಶ್ನೆಗೆ ಉದ್ಭವಿಸೋದಿಲ್ಲ ಅಂತ ಹೇಳಿ ಕಾನೂನು ಇಲಾಖೆ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಈ ಟಿಪ್ಪಣಿ ಹಾಳೆಯನ್ನ ಕೂಡ ಗವರ್ಮೆಂಟ್ಗೆ ಸಲ್ಲಿಸಿದೆ. ಆದ್ರೂ ಕೂಡ ಸರ್ಕಾರ ಇದರ ಬಗ್ಗೆ ಗಮನ ವಹಿಸಿಲ್ಲ. ಅಷ್ಟೇ ಅಲ್ಲದೆ ಜಮೀನನ್ನ ಮಂಜೂರಾತಿ ಮಾಡುವಂತ ನಿರ್ಣಯಕ್ಕೆ ಬಂದಲ್ಲಿ, ಒಂದು ವೇಳೆ ಮಂಜೂರಾತಿನ ಫ್ರೀಯಾಗಿ ಮಾಡ್ತೀವಿ ಅಂತ ಬಂದಲ್ಲಿ, ಕರ್ನಾಟಕ ಭೂ ಮಂಜೂರಾತಿ ನಿಯಮಗಳ ಪ್ರಕಾರ 1969ರ ನಿಯಮ 22A ಅಡಿಯಲ್ಲಿ ನಿಗದಿಪಡಿಸಿರುವಂತೆ ಮಾರುಕಟ್ಟೆ ಬೆಲೆ ವಿಧಿಸಿ ಮಂಜೂರು ಮಾಡಬಹುದು. ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಅದರ ಅಡಿಯಲ್ಲಿ ಮಂಜೂರು ಮಾಡಬಹುದು. ಅಲ್ಲದೆ ಹೀಗಾಗಿ ಸಚಿವ ಸಂಪುಟದ ಅನುಮೋದನೆ ತೀರಾ ಅವಶ್ಯಕತೆ ಇದೆ ಅಂತ ಕೂಡ ಕಾನೂನು ಇಲಾಖೆ ತನ್ನ ಅಭಿಪ್ರಾಯದಲ್ಲಿ ವಿವರಿಸಿದ್ದಾರೆ. ಆದ್ರೆ ಇಲ್ಲಿ ಸಚಿವ ಸಂಪುಟದ ಅನುಮೋದನೆ ಇಲ್ಲ, ಬೇಕಾದಂತ ರೂಲ್ಸ್ ಗಳನ್ನ ಫಾಲೋ ಮಾಡಿಲ್ಲ. ಇನ್ನು SLR Metaliks limited 0.3 MTPA ಉಕ್ಕನ್ನ ವಿವಿಧ ಅಂತಾರಾಷ್ಟ್ರೀಯ ಮಾನದಂಡಗಳಿಗೆ ದೃಢೀಕರಿಸುವಂತ ಸಾಮರ್ಥ್ಯವನ್ನ ಕೂಡ ಹೊಂದಿದೆ. ಇಷ್ಟೆಲ್ಲ ಸಾಮರ್ಥ್ಯವನ್ನ ಹೊಂದಿರುವಂತ SLR private limited ಕಂಪನಿಗೆ ಹೇಗೆ ಸರ್ಕಾರ ಉಚಿತವಾಗಿ ಈ ಜಮೀನನ್ನ ಮಂಜೂರು ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆ. ಅದರ ಜೊತೆಗೆ ಕಾನೂನು ಇಲಾಖೆ ತನ್ನ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ತಿಳಿಸಿದ್ರು ಕೂಡ ಎಲ್ಲೆಲ್ಲಿ ರೂಲ್ಸ್ ಗಳನ್ನ ಫಾಲೋ ಮಾಡಬೇಕು, ಯಾವ ರೂಲ್ಸ್ ವೈಲೇಟ್ ಆಗ್ತಿದೆ ಅಂತ ಹೇಳಿ ಗವರ್ಮೆಂಟ್ಗೆ ಗೊತ್ತಿದ್ರು ಕೂಡ ಉಚಿತವಾಗಿ ಜಮೀನನ್ನ ಮಂಜೂರು ಮಾಡ್ತಾ ಇದೆ. ಒಂದು ಕಡೆ ಜಿಂದಾಲ್, ಮತ್ತೊಂದು ಕಡೆ SLR Metaliks private limited. ವಿಪಕ್ಷದಲ್ಲಿದ್ದಂತ Congress ಸರ್ಕಾರ ಯಾವಾಗ BJP ಸರ್ಕಾರ ಅಧಿಕಾರದಲ್ಲಿತ್ತು, ಜಮೀನು ಮಂಜೂರು ಮಾಡುವಂತ ವಿಚಾರದಲ್ಲಿ ಭಾರಿ ವಿರೋಧವನ್ನ ವ್ಯಕ್ತಪಡಿಸಿದ್ರು. ವಿಪಕ್ಷ ನಾಯಕರಾದಂಥ ಸಿದ್ದರಾಮಯ್ಯ ಅಷ್ಟೇ ಅಲ್ಲದೆ ಇಡೀ Congress ನಾಯಕರು ಕೂಡ ಇದರ ವಿರುದ್ಧ ಭಾರಿ ವಿರೋಧವನ್ನ ವ್ಯಕ್ತಪಡಿಸಿ ಸದನದ ಬಾವಿಗಿಳಿದು ಕೂಡ ಪ್ರತಿಭಟನೆ ಮಾಡಿದಂತ ಕೆಲವೊಂದು ಸನ್ನಿವೇಶಗಳು ನಮ್ಮ ಮುಂದೆ ಇದೆ. ಆದ್ರೆ ಸದ್ಯಕ್ಕೆ Congress ಅಧಿಕಾರದಲ್ಲಿದೆ, Congress ಸರ್ಕಾರ ಕೂಡ ಅದನ್ನೇ ಮಾಡ್ತಾ ಇದೆ. ಹಾಗಿದ್ರೆ Congress ಸರ್ಕಾರ ಹೇಗೆ ವಿರೋಧವನ್ನ ವ್ಯಕ್ತಪಡಿಸ್ತು, ಈಗ ಇದನ್ಯಾಕೆ ಸಮರ್ಥನೆ ಮಾಡ್ಕೊಳ್ತಾ ಇದೆ ಅಂತ ಹೇಳಿ ಸರ್ಕಾರನೇ ಉತ್ತರಿಸಬೇಕಾಗುತ್ತೆ. ಇದು ಈ ವಾರದ ಸಂಚಿಕೆ. ಮುಂದಿನ ವಾರ ಮತ್ತೊಂದು ಅಕ್ರಮದ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ.
ನಮ್ಮ ಈ ಪತ್ರಿಕೋದ್ಯೋಗ ಸಮಾಜಕ್ಕೆ ಒಳಿತಾಗಿದೆ ಅಂತ ಭಾವಿಸಿದ್ದಲ್ಲಿ ಒಂದು ಸಣ್ಣ ದೇಣಿಗೆಯ ಮೂಲಕ ನೀವು ನಮ್ಮ ಬೆನ್ನನ್ನು ತಟ್ತೀರಾ ಅಂತ ಭಾವಿಸಿದ್ದೀನಿ. ಸಂಚಿಕೆಯ ಡಿಸ್ಕ್ರಿಪ್ಷನ್ ಕೊನೆಯಲ್ಲಿ ಒಂದು QR ಕೋಡನ್ನು ಡಿಸ್ಪ್ಲೇ ಮಾಡಿದ್ದೀವಿ. ಅದನ್ನು ಸ್ಕ್ಯಾನ್ ಮಾಡೋ ಮೂಲಕ ನೀವು ನಮಗೆ ದೇಣಿಗೆಯನ್ನು ಅರ್ಪಿಸಬಹುದು. ನಮಸ್ಕಾರ.